ಮೊದಲನೇದಾಗಿ ನಾನು ಸಂಘದ ಅಧ್ಯಕ್ಷರನ್ನ, ನಾನು ಒಬ್ಬ ಅಭಿಮಾನಿ, ವಿಷ್ಣು ಸರ್ಗೆ ಮನೆಯವನು. ಆ ಮನೆಯವರು ಅವರಿಗೆ ಇಲ್ಲಿ ನೊಂದು ಬೆಂದು ಬೇಡ ಅಂದ್ಬಿಟ್ಟು ಮೈಸೂರಿಗೆ ಹೋಗ್ಬಿಟ್ರು. ಅದು ಹೊರತುಪಡಿಸಾಯ್ತು. ಇಲ್ಲಿ ಶ್ರೀನಿವಾಸು ಮತ್ತು ರಾಜುಗೌಡರು ಓಡಾಡ್ತಿದ್ರು, ಇಬ್ಬರು ಓಡಾಡ್ತಿದ್ರು. ಇಬ್ಬರು ಏನು ಮಾಡ್ತಾರೆ, ಅವರಿಬ್ಬರು ಬುದ್ಧಿವಂತರು. ನಮ್ಮ ಶ್ರೀನಿವಾಸರು ಸಾಹಿತಿಗಳು, ಬುದ್ಧಿಜೀವಿ, ತಿಳುವಳಿಕೆರೋನು ಓಡಾಡಿರ್ತಾರೆ ಅಂತ ನಾನು ಅಂದ್ಕೊಂಡೆ. ಶ್ರೀನಿವಾಸು ನಮ್ಮ ಖ್ಯಾತ, ನಮ್ಮ ಪ್ರಖ್ಯಾತ ನಮ್ಮ ಸುದೀಪ್ ಅವ್ರ ಜೊತೆ ಇದ್ದಾರೆ. ಅವ್ರ ಪಾಪ ಸುದೀಪ್ ಅವರು ಮುನ್ಸೂಚನೆ, ಸುದೀಪ್ ಅವ್ರನ್ನ ಎಲ್ಲ ಕಡೆ ಪಾಪ ಕರೆಯೋಕ್ಕಾಗಲ್ಲ. ಅವ್ರು ಏನು ಬೇಕು ಮಾಡಿಕೊಟ್ಟಿದ್ದಾಗ ಅವ್ರ ದೊಡ್ಡ ಗುಣ, ನಿಜವಾಗ್ಲೂ ಖುಷಿ ಆಗ್ತದೆ. ಇವತ್ತು ಅವ್ರು ಅರ್ಧ ಎಕರೆ ಜಾಗ ತೊಗೊಂಡವ್ರೆ, ಖುಷಿ ಆಗ್ತದೆ, ಕಟ್ತಾರೆ. ಅವ್ರ ಬರ್ತಡೇಯಿಂದ ಪೂಜೆ ಮಾಡಿ ಇಷ್ಟು ಸರ್ ಅದು ಬೇರೆ. ಅದಕ್ಕೆ ನಮಗೆ ಹೃದಯಪೂರ್ವಕ ನಾವು ಅವ್ರನ್ನ ಖುಷಿಯಿಂದ ನಾವು ಯಾವಾಗಲೂ ಅವರು ಇದು ಮಾಡ್ತೀವಿ. ರಾಜುಗೌಡ್ರಿಗೆ ಅಂತ ಕರೆದೆ ಅಂದರೆ, ನನ್ನನ್ನು 2-3 DC ಹತ್ರ ಕರ್ಕೊಂಡು ಮೀಟಿಂಗ್ ಮಾಡಿದಾಗ ಏನು ಮಾಡಿದೆ, ಏನು ಕಿಸ್ತಿದ್ಯಪ್ಪ ನೀನು ಅಂತ ಕೇಳಿದೆ. ನನಗೆ ನೋವಾಯಿತು. ಸಮಾಧಿ ಮಟ್ಟ ಈ ನೆಲ ಮಟ್ಟ ಮಾಡೋಕೆ ನಿಮ್ಗೆ ಏನಾಯ್ತು ಅಂತ ಅವಾಗ ಕೇಳಿದೆ. ಅವಾಗಲೇ ಗೊತ್ತಾಗಿದ್ದು ಯಾರು ಸಿಕ್ಕಿಲ್ಲ ನಮಗೆ. ಆಮೇಲೆ ನಾವು ಅದ್ರ ಬಗ್ಗೆ ಗೊತ್ತಿಲ್ಲ. ನೀವು ನಂಬ್ತೀರೋ ಬಿಡ್ತೀರೋ, ಇವತ್ತು ಗಂಟ ನಾವು ವರ್ಷಕ್ಕೊಂದ್ಸತಿ ಹೋಗಿ ನಮಸ್ಕಾರ ಬರ್ತೀವಿ. ಇವತ್ತು ನಾನು ಮೈಸೂರಿಗೆ ಹೋಗಿಲ್ಲ. ಅಟ್ಟ ಅಚ್ಚ ಅಭಿಮಾನಿ, ನಿರ್ಮಾಪಕ, 16 ವರ್ಷ ಆಯ್ತು. ಇವತ್ತು ನಾನು ವರ್ಷಕ್ಕೊಂದ್ಸತಿ ಹೋಗ್ಬಿಟ್ಟು ನಮಸ್ಕಾರ ಹಾಕೊಂಬತ್ತೀನಿ ನಾನು ನನ್ನ ಮಗ. ಇವತ್ತು ಮೈಸೂರಿನ ಕಾಲಿಟ್ಟಿಲ್ಲ, ನನ್ನ ಮನ್ಸೊಪ್ಪಿಲ್ಲ. ಅಲ್ಲ, ಅದು ಕಿಟಕಿ ಮೂರು ಬಾಗ್ಲಾಗಿಲ್ಲ, ಎಲ್ಲ ಒಂದೇ. ಇಲ್ಲೇನು ಇಲ್ಲಿ ಯಾರು ಯುಗೋ ಇಲ್ಲ. ಇವತ್ತು ನಾನು ಕೇಳ್ಕೊತೀನಿ, ನಮ್ಮ ಸುದೀಪ ನೇತೃತ್ವದಲ್ಲೇ ಇರಲಿ ಅವರೇ ಈ ವಿಷಯದಲ್ಲಿ ಬೇಕಾದ್ರೆ ಮುಂದೆ ದಯವಿಟ್ಟಿರಲಿ, ನಾವೆಲ್ಲ ಹಿಂದೆ ಇರ್ತೀವಿ. ನಾನು ಅನ್ನೋದಿಲ್ಲಿಲ್ಲ, ನಾವು ವಿಷ್ಣು ಸೇನಾಗೆ, ನಾವು ವಿಷ್ಣು ಸೇನಾ ಒಂದೇ ಮುಖ್ಯ, ಯಾರೂ ಇಲ್ಲ. ಕಣ್ಣೀರಾಗ್ತಾ ಅಭಿಮಾನಿಗಳು ಅಂತ್ಯಕ್ರಿಯೆ ಜಾಗ ಬೇಕು ಅಂತ ಕೇಳ್ತಾ ಇದೀವಿ ಹೊರತು ಬೇರೆ ಉದ್ದೇಶ ಇಲ್ಲ. 2.5 ಕೋಟಿ ಕಮರ್ಷಿಯಲ್ ಕೇಳ್ತಾ ಇಲ್ಲ, ಬೇರೆ ಥರ ಕೇಳ್ತಾ ಇಲ್ಲ, ಅಷ್ಟೇ. ನ್ಯಾಯಾಲಯಕ್ಕೆ ಮನವಿ ಮಾಡ್ತಾ ಇದ್ದೀವಿ ಕೂಡಲೇ ದಯವಿಟ್ಟು. ಇದು ನ್ಯಾಯಾಲಯ ಏನಾಗಿದೆ, ಸರ್ಕಾರ ಪಾಪ ಸರ್ಕಾರ ತಪ್ಪಿಲ್ಲ, ಸರ್ಕಾರ ಆಲ್ರೆಡಿ ಮೈಸೂರು ಜಾಗ ಕೊಟ್ಟಿದೆ, ಹಣ ಕೊಟ್ಟಿದೆ, ಎಲ್ಲ ಮಾಡಿದೆ. ನಮಗೆ ನಾವು ಯಾರೇನೇ ದಯವಿಟ್ಟು ಇವತ್ತು ಹೇಳ್ಬೋದು, ಅಂತ್ಯಕ್ರಿಯೆ ಆದ ಜಾಗ, ಅಂತ್ಯಕ್ರಿಯೆ ಆದ ಜಾಗ ಮಹಾನ್ ಜಾಗ ಮಾಡ್ತೀನೋ ನಾವು ಇದರಲ್ಲಿ ಮಾಡಿಬಿಟ್ಟೆ ಬರ ಮಾಡಿಬಿಟ್ಟಿದ್ರೆ ಓಕೆ ಅಂತಿದ್ದು ಸ್ಟುಡಿಯೋದ ಮಾಡಿದ್ವಿ. ಅವ್ರಿಗೆ ಹೇಳೋದಿಷ್ಟೇ, ನಮಗೆ 10 ಕುಂಟೆ ಕೊಡಿ. ನಿನ್ನೆ ನಾನು ಕಾರ್ತಿಕ್ ಕರೆದಾಗ ಕಾರ್ತಿಕ್ ನನಗೆ ಒಂದು ವಾರ ಟೈಮ್ ತೊಗೊಂಡಿದ್ದಾರೆ. ದಯವಿಟ್ಟು ಕಾರ್ತಿಕ್ ಮನವಿ ಮಾಡಿದ್ದೀನಿ, ನಮ್ಮಿಂದ ತುಂಬ ಜನ ಇದ್ದಾರೆ, ದಯವಿಟ್ಟು ಈ ವಿಷಯದಲ್ಲಿ ವಿಷ್ಣು ಸರ್ ವಿಷಯ ರಾಕ್ಲೈನ್ ವೆಂಕಟೇಶ್ ಆಗ್ಬೋದು, ಅಂಬರೀಷ್ ತುಂಬ ನೊಂದೋಗ್ಬಿಟ್ಟು ನಾವು ಇಡೀ ಚಿತ್ರರಂಗ. ನಾನು ಅವತ್ತು ಯಾರೋ ನನಗೆ ಹೇಳಿದ್ರು, ಮಂಜು ಅವರು ಬರೀ ಮಾತಾಡ್ಬಿಡ್ತಾರೆ, ಅವತ್ತು 1 ಕೋಟಿ 2.5 ಕೋಟಿ ಕೇಳಿದ್ರು, ಸುಮ್ಮನೆ ಆಗ್ಬಿಟ್ರು ಅಂದರು. ನಾನು ಕೇಳಿದ್ದೀನಿ, ನನ್ನ ಹಿಂದೆ ತುಂಬ ದೊಡ್ಡ ಶಕ್ತಿಗಳಿದೆ ಸಾರ್ ವಿಷಯದಲ್ಲಿ ಯಾರು ಮುಂದೆ ಒಬ್ಬರು ಬಿಡಿ, ನೀವು ಮಾತಾಡಿ, ನಿಮ್ಮ ಹಿಂದೆ ನಾವಿದ್ದೀವಿ, ಏನು ಬೇಕು ಕೊಡೋಣ ಅಂತಲೂ ಹೇಳಿದ್ದಾರೆ. ಅದರಲ್ಲಿ ಒಬ್ಬ ನಮ್ಮ ಕನ್ನಡ ಚಿಕ್ಕ ದೊಡ್ಡ ಕಲಾವಿದರುಗಳು ತುಂಬ ಜನ ಇದ್ದಾರೆ, ನಮ್ಮ ನಿರ್ಮಾಪಕರಿದ್ದಾರೆ. ನಿಜವಾಗ್ಲೂ ಅಂಬರೀಷ್ ಅವರು ತುಂಬ ಜನ ಅದ್ರ ಬಗ್ಗೆ ಮಾತಾಡಿ ಕೊರ್ಗಿ ಕೊರ್ಗಿ ಎಷ್ಟೋ ನಂತರ ಅವರು ನಿಜವಾಗ್ಲೂ ಅನ್ಲಿಮಿಟ್ ಕೊಟ್ಟಿದ್ದರು. ಯಾಕಂದ್ರೆ ನೋವು ವಿಷ್ಣುವರ್ಧನ್ ಅಂತ ಅಷ್ಟು ಪ್ರೀತಿ, ಅಷ್ಟು ಪ್ರಾಣ ಅವ್ರ ಕಂಡ್ರೆ ನಿಮ್ಗೆ ಗೊತ್ತಿಲ್ಲ. ಇವತ್ತು ಅಭಿಮಾನಿಗಳು ಒಬ್ಬೊಬ್ಬರು ಅಂತ ಮಾತಾಡ್ತಾರೆ, ನಿಮ್ಗೆ ಗೊತ್ತಿಲ್ಲ. ತುಂಬ ನಮ್ಮ ಚಿತ್ರರಂಗದ ವಿಷ್ಣು ಸರ್ ಬಗ್ಗೆ ಎಲ್ಲರೂ ಗೌರವ ಇಟ್ಟು ಪ್ರೀತಿ ಇಟ್ಟರು. ದಯವಿಟ್ಟು ಆ ರೀತಿ ಮಾತಾಡಿ. ನಾನು ದಯವಿಟ್ಟು ಕಾನೂನಿಗೆ ಹೇಳ್ತೀನಿ, ಅಭಿಮಾನ್ ಸ್ಟುಡಿಯೋದು ಹೇಳ್ತೀನಿ, ಕಾರ್ತಿಕ್ ನಿನ್ನೆ ಕೇಳ್ಕೊಂಡಿದ್ದೀನಿ, ತುಂಬ ಮನವಿ ಮಾಡಿದ್ದೀನಿ. ಕಾರ್ತಿಕ್ಕು ನನಗೆ 5 ದಿನ ಟೈಮ್ ತೊಗೊಂಡವ್ರೆ, ಮಾಡಲೇ ಕೊಡಬೇಕು ಅಂತ ಹೇಳಿದೆ. ನಾನು ಅವ್ರಿಗೆ ಹೇಳಿದೆ, ಕಾರ್ತಿಕ್ಗೆ ನಿನ್ಗೆ ಏನು ಬೇಕು ಹಣ ಹೇಳಪ್ಪ, ಯಾರು ಗೊತ್ತಿಲ್ದಂಗೆ ಬೇಕಾದ್ರೆ ಏನು ಬೇಕು ವ್ಯವಸ್ಥೆ ಮಾಡೋಣ. ಗೊತ್ತಾಗ್ತದೆ. ಅವನೊಂದೇ ಮಾತಾಡ್ದ, ಅಣ್ಣ ನಾನು ಹಣಕ್ಕಾಗಿ ಮಾಡಲ್ಲ, ನನಗೂ ವಿಷ್ಣು ಸರ್ ಬಗ್ಗೆ ಅಪಾರವಾದ ಗೌರವ ಪ್ರೀತಿ ಎರಡೂ ಇದೆ, ದಯವಿಟ್ಟು ಮಾಡ್ತೀನಿ. ಯಾಕೆಂದರೆ ಇದನ್ನು ನಮ್ಮ ಯಾರು ನಿಂತ್ಕೊಂಡು ನಿಂತ್ಕೊಂಡು ಮಾಡಬಾರ್ದು. ಯಾಕೆ ನಾವು ಇಷ್ಟು ದಿನ ಯಾಕೆ ಮಾಡಲಿಲ್ಲ ಅಂದರೆ, ಈ ಸಂಘ ಆ ಸಂಘ ಈ ಸಂಘ ಎಲ್ಲ ಒಬ್ಬರೇ, ಒಂದೇ ವಿಷ್ಣು ಸೇನ. 100 ಬರೋಕ್ಕೆ ಸಾಧ್ಯ ಇಲ್ಲ. ಒಂದು ಮನೆ 3 ಬಾಕ್ಲು ಅಂದರೆ ಇವರು ವಿಷ್ಣು ಸೇನೆ ಒಂದಾಗ 600 ಬಾಕ್ಲು ಮಾಡ್ತಾರೆ. ಮಾಡಬೇಡಿ, ಒಂದೇ ಯಾರು ಒಬ್ಬರು ಮುನ್ಸೂಚನೆ ರೀ. ಇಲ್ಲಿ ನಾನು ಅನ್ನೋದು ಬೇಡ, ವಿಷ್ಣು ಸೇನ ಅನ್ಬೇಕು. ಯಾಕೆ ನಮ್ಮ ಅಭಿಮಾನಿಗಳಿಗೆ ತುಂಬ ನೊಂದೋಗ್ಬಿಟ್ಟವ್ರೆ, ಶಾಂತಿ ಪ್ರಿಯರು, ಅವ್ರಿಗೆ ತೊಂದರೆ ಕೊಡಬೇಡಿ. ನಾವು ಸರ್ಕಾರಕ್ಕಾಗಲಿ, ನಮ್ಮ ಕಾನೂನಿಗಾಗಲಿ, ನಮ್ಮ ನ್ಯಾಯಾಲಯಕ್ಕೆ ಮನೆ ಮಾಡ್ತಿದ್ವಿ, ವಿತ್ ಬಾಲಕೃಷ್ಣ ಕುಟುಂಬ ಮನೆ ಇದು ಮಾಡ್ತಿದ್ವಿ, ಮನವಿ ಮಾಡ್ತಾಯಿದ್ವಿ. 10 ಕುಂಟೆ ಜಾಗನ ದಯವಿಟ್ಟು ಕೊಡಿ. ನನಗೆ ಕಾರ್ತಿಕ್ ಹೇಳಿ ದುಡ್ಡು ಕೊಟ್ಟು, ಕಾರ್ತಿಕ್ ಹೇಳಿದ ದುಡ್ಡಾದರೆ ದಯವಿಟ್ಟು ಬೇಡ ಅಣ್ಣ, ನಾನು ಪ್ರೀತಿಯಿಂದ ಕೇಳ್ತೀನಿ, ಪ್ರೀತಿಯನ್ನು ಮಾಡ್ಕೊಡ್ತೀನಿ, ನನ್ನ ಮನಸ್ಸಲ್ಲಿದೆ, ತುಂಬ ನೋವಾಗಿದೆ, ಅದರಿಂದ ನಾನು ಮಾಡ್ಕೊಡಿಲ್ಲ ಹೇಳಿದೆ. ದಯವಿಟ್ಟು ಏನೇ ಯಾರೇ ತಪ್ಪು ಮಾಡಿ ನಾನು ಕ್ಷಮೆ ಕೇಳ್ತೀನಿ, ನಾನು ಕ್ಷಮೆ ಕೇಳ್ತೀನಿ, ನನ್ನ ಅಭಿಮಾನಿಗಳ ಪರವಾಗಿ, ನನ್ನ ಗುರುಗಳಿಗೋಸ್ಕರ ನಾನು ಕ್ಷಮೆ ಕೇಳ್ತೀನಿ. ದಯವಿಟ್ಟು ಇದು ಮನಸ್ಸಲ್ಲಿ ಕಬಡ, ಇದನ್ನು ದಯವಿಟ್ಟು ಏನಾರು ಮಾಡಿಕೊಡು ಅಂತ ನಾನು ಮನವಿ ಮಾಡಿದ್ದೀನಿ. ನನಗೆ ತುಂಬ ನೋವಾಗಿದೆ. ಯಾಕೆಂದರೆ ಯಾವುದೇ ಕಾರಣಕ್ಕೂ ನಾನು ಕಾನೂನು ಹೋರಾಟಕ್ಕೆ ಜೊತೆಲಿರ್ತೀನಿ, ಕಾನೂನು ಬಿಟ್ಟು ನಾವು ಬೇರೆ ಹೋಗಲ್ಲ. ವಕೀಲರ ಕೈ ಹಿಡ್ದೀನಿ, ಕಂಪ್ಲೀಟ್ ದಾಖಲೆಗಳು ತೊಗೊಂಡಿದ್ದೀವಿ, ಅದು ಸರ್ಕಾರ ಕೊಟ್ಟಿದ್ದು, ದುಡ್ಡು ತೊಗೊಂಡಿದ್ದು ಎಲ್ಲ ನಮ್ಮ ಹತ್ರ ಇದೆ. ಇದನ್ನು ಮುಂದುವರ್ಸೋದು ಬೇಡ, ಯಾಕೆಂದರೆ ಕೋರ್ಟ್ಗೆ ಹೋದ್ಮೇಲೆ ತುಂಬ ದಿನ ಆಗುತ್ತೆ ಹೇಳ್ತದೆ. ಆದರೆ ಪ್ರೀತಿಯಿಂದ ವಿಶ್ವಾಸದಿಂದ ಗೆಲ್ಲಬೇಕು. ಯಾವುದೇ ವಿಷಯ ಆಗಲಿ ನಾವು ಆವೇಶದಿಂದ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾರ್ಯಾರೋ ಬಂದು ಮಾಡ್ತೀನಿ ಅಂತ ತುಂಬ ಖುಷಿ ಆಗ್ತದೆ. ಎಲ್ಲ ಯಾರೇ ಆದರೂ, ಯಾರೇ ಬಂದರು ಯಾರೇ ಇದ್ದರು ಅದು ವಿಷ್ಣು ಅಭಿಮಾನಿಯಾಗಿ ಇರ್ತಾರೆ. ಬೇರೆ ಯಾರಿಗೂ ಸ್ವಾರ್ಥಕ್ಕಿಲ್ಲ, ಸ್ವಾರ್ಥದಿಲ್ಲ, ಯಾರಿಲ್ಲ. ನಾವು ಯಾರನ್ನೂ ಭೇದ ಭಾವ ಮಾಡ್ತಾಯಿಲ್ಲ.